Koo Koo T V.
Rajpur ಊರಿನ ಜನ ತುಂಬಾ ಶ್ರಮಜೀವಿಗಳಾಗಿರ್ತಾರೆ. ಒಂದು ಕಾಲದಲ್ಲಿ ಈ ಊರು ಬಂಜರು ಭೂಮಿಯಿಂದ ಕೂಡಿರತ್ತೆ. ಮತ್ತೆ ಇಲ್ಲಿನ್ ಜನ ಎಲ್ಲ ಆ ಬಂಜರು ಭೂಮಿನ ಉಳಿ ಇಲ್ಲಿ ವ್ಯವಸಾಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಅವರ ಕಠಿಣ ಪರಿಶ್ರಮದಿಂದಾನೇ ಈ ಊರಲ್ಲಿ ಅವರು ಜೀವನ ಮಾಡಕ್ಕಾಗತ್ತೆ.
ಅದೇನಂದ್ರೆ ನಮ್ಮ ಊರು ಉದ್ಧಾರ ಆಗ್ಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ನಮ್ಮ ಊರಲ್ಲಿ ಜನರು ಜೀವನ ಮಾಡೋದಕ್ಕೆ ಸವಲತ್ತು ಸಿಗ್ಬೇಕು ಅಂತ. ಹಾ, ನೀನ್ ಸರಿಯಾಗಿ ಹೇಳ್ತಿದ್ಯಾ ಅಣ್ಣ, ಆದ್ರೆ ಇದು ಹೇಗಾಗುತ್ತೆ? ಅದ್ ಹೇಗೆ ಅಂದ್ರೆ ನಾವು ಸರ್ಕಾರದ ಹತ್ರ ಹೋಗಿ ಈ ವಿಷಯದ ಬಗ್ಗೆ ಮಾತಾಡ್ಬೇಕು. ಅಲ್ಲ ಅಣ್ಣ, ನೀನೇನಂತ ಮಾತಾಡ್ತಾ ಇದೀಯಾ? ಇಲ್ಲಿವರೆಗೂ ನಮ್ಮ ಊರಿನ ಉದ್ಧಾರಕ್ಕೋಸ್ಕರ ಸರ್ಕಾರ ಏನಾದ್ರೂ ಮಾಡಿದ್ಯಾ? ಇನ್ನು ಮುಂದೆ ಮಾಡುತ್ತಾ? ಹಾ, ನೀನೇನೋ ಸರಿಯಾಗೇ ಹೇಳ್ದೆ, ಆದ್ರೆ ನಾವು ಒಂದ್ಸಲ ಆದ್ರೂ ಪ್ರಯತ್ನ ಮಾಡ್ಲೇಬೇಕಲ್ವಾ? ಸರಿ, ಒಂದ್ ಕೆಲ್ಸ ಮಾಡು, ನೀನೇ ಹೋಗ್ಬಿಟ್ಟು ಮಾತಾಡು. ಒಂದ್ ವೇಳೆ ಅವ್ರು ಒಪ್ಕೊಂಡ್ರೆ ಅದೇ ಒಳ್ಳೆ ವಿಷಯ. ಒಂದ್ ವೇಳೆ ಒಪ್ಕೊಂಡಿಲ್ಲ ಅಂದ್ರೆ ಇನ್ ಮುಂದೆ ಯಾರು ಹೋಗಿ ಮಾತಾಡಲ್ಲ ಅಷ್ಟೇ. ನೀವೇನ್ ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ ಅಣ್ಣ, ಆದ್ರೆ ನಾನೇ ಹೋಗಿ ಮಾತಾಡ್ತೀನಿ. ಯಾರಿಗೊತ್ತು, ಸರ್ಕಾರಕ್ಕೆ ನನ್ನ ಮಾತು ಅರ್ಥ ಆದ್ರೂ ಆಗ್ಬೋದು.
ನಂದು ಅಲ್ಲಿಂದ ಸೀದಾ ಸರ್ಕಾರಿ ಆಫೀಸ್ ಕಡೆಗೆ ಹೋಗ್ತಾನೆ. ಪೂರ್ತಿ ದಿನ ನಡ್ಕೊಂಡು ಹೋದ್ಮೇಲೆ ಸಂಜೆ ಅಷ್ಟೊತ್ತಿಗೆ ಅವನು ಸರ್ಕಾರಿ ಆಫೀಸ್ನ ತಲುಪ್ತಾನೆ. ಮತ್ತೆ ಅಲ್ಲಿ ಹೋಗಿ ನೋಡ್ತಾನೆ, ಆಫೀಸಲ್ಲಿ ಎಲ್ಲ ಜನ ಮನೆಗ್ ಹೋಗ್ಬಿಟ್ಟಿರ್ತಾರೆ. ಮತ್ತೆ ಅಲ್ಲಿನ್ ವಾಚ್ಮನ್ ಆಫೀಸ್ಗೆ ಬೀಗ ಹಾಕ್ತಾ ಇರ್ತಾನೆ.
ಯಾರಪ್ಪ ನೀನು? ಮತ್ತೆ ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಿದ್ಯಾ? ನಾನ್ ನಂದು, ರಾಜ್ಪುರ್ ಊರಿಂದ. ಮತ್ತೆ ನಮ್ಮ ಊರಿನ ಬೆಳವಣಿಗೆ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಈಗ ಆಫೀಸು ಕ್ಲೋಸ್ ಆಗಿದೆ, ಒಂದ್ ಕೆಲಸ ಮಾಡು, ನೀನ್ ನಾಳೆ ಬಾ. ಸರಿ, ನಾನು ನಾಳೆ ಬರ್ತೀನಿ.
ನಂದು ಅಲ್ಲಿಂದ ಮತ್ತೆ ವಾಪಸ್ ಮನೆ ಕಡೆಗೆ ನಡ್ಕೊಂಡ್ ಬರ್ತಿರ್ತಾನೆ. ಮತ್ತೆ ಅವನು ಮನೆಗೆ ಬರೋ ಅಷ್ಟ್ರಲ್ಲಿ ರಾತ್ರಿ ಆಗ್ಬಿಟ್ಟಿರತ್ತೆ.
ನಡೆದು ನಡೆದು ತುಂಬಾ ಸುಸ್ತಾಗೋಯ್ತು. ಈಗ ಬೇಗ ಮಲ್ಕೋತೀನಿ. ಬೆಳಿಗ್ಗೆ ಬೇಗ ಎದ್ದು ತಾಲೂಕು ಆಫೀಸ್ಗೂ ಹೋಗ್ಬೇಕು.
ನಂದು ಬೆಳಗ್ಗೆ ಮಾಡಿರೋ ಅಂತ ಅಡ್ಗೆನೇ ಊಟ ಮಾಡಿ ಮಲ್ಕೊಂಡ್ಬಿಡ್ತಾನೆ. ಆದ್ರೆ ಅವನ್ಗೆ ಇವತ್ತು ತುಂಬಾನೇ ಸುಸ್ತಾಗಿರತ್ತೆ. ಅದಕ್ಕೆ ಅವನ್ಗೆ ಬೆಳಗ್ಗೆ ತುಂಬಾ ಲೇಟಾಗಿ ಎದ್ದೇಳ್ತಾನೆ. ಅವನು ಆಚೆ ಬಂದ್ ನೋಡ್ತಾನೆ, ಸೂರ್ಯ ಆಗ್ಲೇ ನೆತ್ತಿ ಮೇಲ್ ಬಂದ್ಬಿಟ್ಟಿರ್ತಾನೆ.
ಇದಿವತ್ತು ನನಗೆ ಏನಾಗೋಯ್ತು? ಎಚ್ಚರನೇ ಆಗಿಲ್ವಲ್ಲ. ಬೇಗ ತಾಲೂಕು ಆಫೀಸ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಇವತ್ತು ಕೂಡ ತಡ ಆಗುತ್ತೆ.
ನಂದು ಏನು ತಿಂದೇನೆ ಮತ್ತೆ ಸರ್ಕಾರಿ ಆಫೀಸ್ ಕಡೆಗೆ ಹೊರಟ್ಬಿಡ್ತಾನೆ. ಅವನು ದಿನ ಇಡೀ ಹೊಟ್ಟೆ ಹಸ್ಕೊಂಡೇನೆ ನಡ್ಕೊಂಡು ನಡ್ಕೊಂಡು ಸಂಜೆ ಅಷ್ಟೊತ್ತಿಗೆ ಆಫೀಸಿಗೆ ಬರ್ತಾನೆ. ಅಲ್ ನೋಡ್ತಾನೆ, ಒಬ್ಳು ಲೇಡಿ ಆಫೀಸ್ ಮುಗಿಸ್ಕೊಂಡು ಆಚೆಗೆ ಬರ್ತಾ ಇರ್ತಾಳೆ.
ಮೇಡಮ್, ನೀವು ಈ ಆಫೀಸಲ್ಲೇ ಕೆಲಸ ಮಾಡೋದಾ?
ಹೌದು, ಯಾಕೆ?
ನಾನು ನಂದು, ರಾಜ್ಪುರ ಊರಿಂದ.
ನಂದು ಇನ್ನೇನು ಹೇಳೋ ಅಷ್ಟ್ರಲ್ಲಿ ಆ ಲೇಡಿ ಅವನ್ಗೆ ಕೊಂಕು ಮಾತಿಂದ ಹೇಳ್ತಾಳೆ, ನಿಂದೇನೇ ಸಮಸ್ಯೆ ಇದ್ರೂ ನಾಳೆ ಆಫೀಸಲ್ ಬಂದು ಹೇಳು. ಈಗ ನಾನು ಮನೆಗ್ ಹೋಗ್ತಾ ಇದ್ದೀನಿ.
ನೀವು ಮನೆಗೆ ಹೋಗ್ತಾ ಇದ್ದೀರಾ, ಆದ್ರೆ ಈಗಂತೂ ಆಫೀಸಲ್ಲಿರೋ ಸಮಯ ತಾನೆ.
ನಾನ್ಯಾಕ್ ಮನೆಗ್ ಹೋಗ್ಬಾರ್ದು? ನೀನ್ ಯಾರ್ ನನ್ನನ್ನ ತಡಿಯೋನು?
ಮೇಡಮ್, ನಾನು ನಿಮ್ಮನ್ನ ತಡೀತಾ ಇಲ್ಲ. ನೀವು ಒಂದ್ಸಲ ಆದ್ರೂ ನಮ್ಮ ಸಮಸ್ಯೆ ಬಗ್ಗೆ ಕೇಳಿ ಅಂತ, ಮತ್ತೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಈಗ ನಾನು ಮನೆಗ್ ಹೋಗ್ತಾ ಇದ್ದೀನಿ, ನೀನು ನಾಳೆ ಬಾ. ನಾಳೆ ನಿನ್ ಸಮಸ್ಯೆನ ಕೇಳಿಸ್ಕೊತೀನಿ.
ನೋಡಿ ಮೇಡಮ್, ನಾನು ನಿನ್ನೆ ಕೂಡ ಬಂದಿದ್ದೆ. ನಿನ್ನೆನೂ ಆಫೀಸಲ್ಲಿ ಯಾರೂ ಇರ್ಲಿಲ್ಲ, ಅದಕ್ಕೆ ಇವತ್ತು ಬೇಗ ಬಂದೆ. ಇವತ್ತು ನೀವು ಮನೆಗೆ ಬೇಗ ಹೋಗ್ತಾ ಇದ್ದೀರಾ. ನೀವು ಒಂದ್ಸಲ ಆದ್ರೂ ನಮ್ಮ ಊರಿನ ಸಮಸ್ಯೆ ಕೇಳಿ.
ನಾನೀಗ ಏನೂ ಕೇಳಿಸ್ಕೊಳ್ಳೋದಿಲ್ಲ. ಏನೇ ಹೇಳ್ಬೇಕಿದ್ರೂ ನಾಳೆ ಬಂದ್ ಹೇಳು. ಇಷ್ಟನ್ನ ಹೇಳಿ ಆ ಲೇಡಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ನಂದು ಅವಳನ್ನ ಮತ್ತೆ ಕೂಗ್ತಾನೆ. ಆದ್ರೆ ಆ ಲೇಡಿ ಅವನ ಮಾತನ್ನ ಕೇಳಿಸ್ಕೊಳ್ದೆ ಅವಳು ಸೀದಾ ಮನೆ ಕಡೆಗೆ ಹೊರಟ್ಬಿಡ್ತಾಳೆ. ಮತ್ತೆ ನಂದು ಇಲ್ಲಿ ನಿರಾಸೆಯಿಂದ ಆ ಆಫೀಸನ್ನ ನೋಡ್ತಾ ಇರ್ತಾನೆ. ಆಗ ಅಲ್ಲಿನ ವಾಚ್ಮೆನ್ ಆಚೆ ಬರ್ತಾನೆ ಮತ್ತೆ ಆಫೀಸ್ಗೆ ಬೀಗ ಹಾಕ್ತಾ ಇರ್ತಾನೆ.
ನಾಳೆ ಬಾರಪ್ಪ, ಸುಮ್ಮನೆ ಕಾಯ್ಕೊಂಡು ನಿಂತ್ರೆ ಏನು ಪ್ರಯೋಜನ ಇಲ್ಲ. ನೀವು ನಿನ್ನೆ ಕೂಡ ಹೀಗೆ ಅಂದ್ರಲ್ಲ ಅಣ್ಣ, ಅದಕ್ಕೆ ನಾನು ಇವತ್ತು ಬೇಗ ಬಂದೆ. ಆದ್ರೆ ಇವತ್ತು ನಿಮ್ಮ ಈ ಮೇಡಮು ಸಮಯಕ್ಕಿಂತ ಮುಂಚೆನೆ ಮನೆಗೆ ಹೋದ್ರು. ಅದಕ್ಕೆ ನಾನೇನ್ ಮಾಡೋಕ್ಕಾಗುತ್ತೆ ಹೇಳು? ಆಫೀಸರ್ಸ್ ಅಲ್ವಾ, ಅವ್ರಿಗೆ ಇಷ್ಟ ಬಂದಾಗ ಬಂದು ಹೋಗ್ತಾ ಇರ್ತಾರೆ. ಅವ್ರನ್ನ ನಮ್ಮಿಂದ ತಡೆಯಕ್ಕಾಗತ್ತಾ? ಹಾಗಾದ್ರೆ ನಾನು ಇವತ್ತು ಇಲ್ಲೇ ಇದ್ದು ಕಾಯಬೇಕಷ್ಟೇ. ಯಾಕಂದ್ರೆ ಯಾರು ಗೊತ್ತು, ನಾನು ನಮ್ಮ ಮನೆಯಿಂದ ಬರೋಷ್ಟ್ರಲ್ಲಿ ಮತ್ತೆ ನಿಮ್ಮ ಮೇಡಮು ಮನೆಗೆ ಹೋಗ್ಬಿಟ್ರೆ? ನೀನ್ ಇಷ್ಟ ಬಂದಾಗ ಮಾಡಪ್ಪ. ಅದು ಅಲ್ಲದೆ ರಾತ್ರಿಲಿ ತುಂಬಾ ಚಳಿ ಇರುತ್ತೆ. ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಾನು ನನ್ನ ಊರಿಗೋಸ್ಕರ ಈ ಚಳಿನ ತಡ್ಕೋತೀನಿ.
ಆ ವಾಚ್ಮೆನ್ ಕೂಡ ಅಲ್ಲಿಂದ ಹೊರಟ್ಬಿಡ್ತಾನೆ. ಆದ್ರೆ ನಂದು ಮಾತ್ರ ಅಲ್ಲೇ ಆಚೆ ಬೆಳಗ್ಗೆ ಆಗೋವರ್ಗೂ ಕಾಯ್ತಾ ಕೂತ್ಕೊಂಡಿರ್ತಾನೆ. ಪೂರ್ತಿ ರಾತ್ರಿ ಅವನು ಚಳಿಯಲ್ಲಿ ನಡುಗ್ತಾ ಇರ್ತಾನೆ. ಮಾರನೇ ದಿನ ಬೆಳಗಾಗ್ತಾ ಇದ್ದ ಹಾಗೆ ಮೇಡಂ ದಾರಿನೇ ಕಾಯ್ತಾ ಕೂತಿರ್ತಾನೆ. ಅರ್ಧ ದಿನ ಮುಗ್ದೋದ್ಮೇಲೆ ಮೇಡಂ ಆಫೀಸಿಗ್ ಬರ್ತಾಳೆ. ನಂದು ಮೇಡಂ ಹತ್ರ ಹೋಗ್ತಾನೆ ಮತ್ತೆ ತನ್ನ ಸಮಸ್ಯೆನೆಲ್ಲ ಹೇಳ್ತಾನೆ.
ಮೇಡಮ್, ನಮ್ಮ ಊರಿಗೆ ಸರ್ಕಾರದ ಕಡೆಯಿಂದ ಯಾವುದೇ ಸವಲತ್ತು ಕೂಡ ಬಂದಿಲ್ಲ. ಅದಕ್ಕೆ ನಾನು ಕೇಳೋದೇನಂದ್ರೆ, ಸರ್ಕಾರ ನಮ್ಮ ಊರಿಗೆ ಯಾವ್ದಾದ್ರು ಯೋಜನೆ ತರಲಿ ಅಂತ, ಅದರಿಂದ ನಮ್ಮ ಊರಿನ ಜನರ ಜೀವನ ಸುಲಭವಾಗ್ಲಿ ಅಂತ.
ನಿಮ್ಮೂರಲ್ಲಿ ವ್ಯವಸಾಯ ಮಾಡ್ತಾರಲ್ವಾ?
ಹಾ ಹೌದು, ನಾವು ನಮ್ಮ ಕೈಯಾರೇನೆ ವ್ಯವಸಾಯ ಮಾಡ್ತಿರೋದು.
ವ್ಯವಸಾಯ ಆಗತ್ತೆ ಅಂದ್ಮೇಲೆ ಮತ್ ಇನ್ನೇನ್ ಬೇಕು ನಿಮ್ಗೆಲ್ಲ? ಹೊಲದಲ್ಲಿ ಬೀಜ ಬಿತ್ತಿ ಮತ್ ಅದನ್ನೆಲ್ಲ ಕತ್ತರಿಸಿ. ಸದ್ಯಕ್ಕೆ ನಮ್ಮ ಹತ್ರ ನಿಮ್ಮೂರ್ಗೋಸ್ಕರ ಯಾವ ಯೋಜನೆನೂ ಇಲ್ಲ. ನಂದು ಅವ್ರತ್ರ ತುಂಬಾನೇ ರಿಕ್ವೆಸ್ಟ್ ಮಾಡ್ತಾನೆ. ಆದ್ರೆ ಅವರು ಅವನ ಯಾವ ಮಾತಿಗೂ ಉತ್ತರ ಕೊಡೋದಿಲ್ಲ. ಮತ್ತೆ ನಂದು ಅಲ್ಲಿ ನಿರಾಸೆಯಿಂದ ಮತ್ತೆ ತನ್ನ ಊರಿಗೆ ಖಾಲಿ ಕೈಯಲ್ಲಿ ವಾಪಸ್ ಬರ್ಬೇಕಾಗತ್ತೆ. ಅಲ್ಲಿ ನಮ್ಕು ಅವನನ್ನ ನೋಡಿ ಏನಾಗಿದೆ ಅಂತ ಅರ್ಥ ಮಾಡ್ಕೊಂಡ್ಬಿಡ್ತಾನೆ.
ನಿನ್ನ ಈ ಸಪ್ಪೆ ಆಗಿರೋ ಮುಖಾನ ಎಲ್ಲ ಹೇಳ್ತಾ ಇದೆ. ಆದ್ರೆ ನೀನು ಚಿಂತೆ ಮಾಡ್ಬೇಡ, ನಾವೆಲ್ಲರೂ ಸೇರಿ ಏನಾದ್ರೂ ಒಂದು ಉಪಾಯ ಮಾಡೇ ಮಾಡೋಣ.
ಈಗ ಊರಿನ ಜನ ಎಲ್ಲ ಸೇರ್ಕೊಂಡು ಒಂದು ಪಂಚಾಯ್ತಿ ಮಾಡ್ತಾರೆ ಮತ್ತೆ ಅಲ್ಲಿ ನಿರ್ಧಾರ ಮಾಡ್ತಾರೆ, ಈಗ ಈ ಊರನ್ನ ಒಂದು ಹೋರಾಟ ಮಾಡಿ ನಾವು ಉಳಿಸ್ಕೋಬೇಕು ಅಂತ. ಆಗ ಊರಿನ ಎಲ್ಲಾ ಜನರು ಸೇರ್ಕೊಂಡು ಊರಲ್ಲಿ ಬೇರೆ ಬೇರೆ ರೀತಿಯ ಹೂಗಿಡಗಳನ್ನ ನೆಡ್ತಾರೆ.
ಈಗ ನೋಡ್ತಿರೋ ಜನ ನಮ್ಮ ಊರಿಗೆ ಸುತ್ತಾಡಕ್ಕೆ ಅಂತ ಬರ್ತಾರೆ. ನಾಲ್ಕು ಕಡೆನೂ ಬೆಟ್ಟ ಮತ್ತೆ ಜಲಪಾತ ಇದೆ. ಅದು ಅಲ್ಲದೆ ಹೂಗಳನ್ನ ನೆಟ್ಟಿ ನಮ್ಮ ಊರಿನ ಈ ಸೌಂದರ್ಯವನ್ನ ಹೆಚ್ಚು ಮಾಡಿದ್ದೀವಿ.
ಕೆಲವೇ ದಿನಗಳಲ್ಲಿ ಅಲ್ಲಿಗೆ ಕೆಲವು ಫಾರಿನರ್ಸು ಸುತ್ತಾಡೋಕೆ ಅಂತ ಬರ್ತಾರೆ ಮತ್ತೆ ಅವ್ರಿಗೆ ಆ ಊರು ತುಂಬಾ ಇಷ್ಟ ಆಗತ್ತೆ. ಊರೆಲ್ಲ ಸುತ್ತಾಡ್ಕೊಂಡು ಬಂದು ಸಂಜೆ ಆ ಊರಿನ ಅಜ್ಜಿ ಹತ್ರ ಟೀ ಮತ್ತೆ ತಿನ್ನೋಕ್ ಕೇಳ್ತಾರೆ. ಮಗಳೇ, ನಾನು ಟೀ ಯಾವಾಗ್ಲೂ ಕುಡಿತೀನಿ, ಆದ್ರೆ ಈ ನಮ್ಕೀನ್ ನಾನ್ ಯಾವತ್ತೂ ಕುಡ್ದಿಲ್ಲ. ಅಯ್ಯೋ ಅಜ್ಜಿ, ಈ ನಮ್ಕೀನ್ ಅನ್ನೋದು ಕುಡಿಯೋದಕ್ಕಲ್ಲ, ಇದು ಟೀ ಜೊತೆ ತಿನ್ನೋದಕ್ಕೆ ಅಂತ ಇರೋದು. ತಿನ್ಬಹುದು ಮಗಳೇ, ಅದು ನಿಮ್ ದೇಶದಲ್ಲಿ, ನಮ್ಮೂರಲ್ಲಿ ಬರೀ ಟೀ ಮಾತ್ರ ಕುಡಿಯೋದು. ಇಲ್ಲ ಅಜ್ಜಿ, ತಿನ್ನೋದು ನಮ್ ದೇಶದಲ್ಲಿ ಮಾತ್ರ ಅಲ್ಲ, ಇಲ್ಲಿ ಭಾರತದಲ್ಲಿ ಕೂಡ ತಿಂತಾರೆ. ನನ್ಗಂತೂ ಗೊತ್ತಿಲ್ಲ ಮಗಳೇ, ನಾನಿದನ್ನ ಮೊದಲನೇ ಸಲ ನಿನ್ ಬಾಯಲ್ಲೇ ಕೇಳ್ತಾ ಇರೋದು. ಅಜ್ಜಿ, ನಮ್ಗಂತೂ ಟೀ ಜೊತೆ ನಮ್ಕಿನ್ ತಿನ್ನೋ ಅಭ್ಯಾಸ ಆಗ್ಬಿಟ್ಟಿದೆ. ತಿನ್ನೋಕೇನು ಇಲ್ಲ ಅಂದ್ರೆ ನಮ್ಗೆ ಟೀ ಕುಡಿಯಕ್ಕಾಗಲ್ಲ. ನೀನ್ ಹೇಳ್ತಿದ್ಯಾ ಅಂದ್ರೆ ಅದು ನಿಜಾನೇ ಇರ್ಬೇಕು ಮಗಳೇ, ನನ್ನ ಹತ್ರ ಅಂತೂ ನಮ್ಕೀನ್ ಇಲ್ಲ. ಆಯ್ತು ಅಜ್ಜಿ, ನೀವು ತುಂಬಾ ಪ್ರೀತಿಯಿಂದ ಟೀ ಮಾಡಿದೀರಾ, ಅದಕ್ಕೆ ನಾವು ಈ ಸಾರಿ ನಮ್ಕೀನ್ ಇಲ್ದೇ ಇದ್ರೂನು ಟೀ ಕುಡಿತೀವಿ. ಆದ್ರೆ ನೆಕ್ಸ್ಟ್ ಟೈಮ್ ನೀವು ಟೀ ಜೊತೆಲಿ ನಮ್ಗೆ ನಮ್ಕೀನ್ ಕೂಡ ಕೊಡಿ, ಇಲ್ಲ ಅಂದ್ರೆ ನಿಮ್ಮತ್ರ ಯಾರೂ ಟೀ ಕುಡಿಯಕ್ ಬರಲ್ಲ. ಆಯ್ತು ಮಗಳೇ, ನಾನ್ ಯಾರನ್ನಾದ್ರೂ ಸಿಟಿ ಕಳ್ಸಿ ನಮ್ಕೀನ್ ತರಿಸ್ಕೋತೀನಿ. ಎಲ್ಲ ಫಾರಿನರ್ಸು ನಮ್ಕೀನ್ ತಿಂದೇನೆ ಟೀ ಕುಡಿತಾ ಇರ್ತಾರೆ. ಟೀ ಕುಡಿದ್ಮೇಲೆ ಏನು ತಿಂದಿರಲ್ವಲ್ಲ, ಅದಕ್ಕೆ ಅವ್ರಿಗೆ ಟೀ ಇಷ್ಟಾನೇ ಆಗೋದಿಲ್ಲ. ಆಗ ಅವರೆಲ್ರೂ ಆ ಟೀನ ಚೆಲ್ಬಿಡ್ತಾರೆ. ಇದನ್ನ ನೋಡಿ ಆ ಅಜ್ಜಿಗೆ ತುಂಬಾನೇ ಬೇಜಾರಾಗತ್ತೆ. ಆ ಫಾರಿನರ್ಸ್ ಆ ಮುದುಕಿಗೆ ಅವ್ರು ಟೀ ಕುಡ್ದಿದ್ರ ದುಡ್ಡು ಕೊಡ್ತಾರೆ ಮತ್ತೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಅಜ್ಜಿ ನಮ್ಕುನ ಕರೆಯೋದಕ್ ಶುರು ಮಾಡ್ತಾರೆ. ನಮ್ಕೂ ಮಗನೇ, ನಮ್ಕೂ, ಬೇಗ ಇಲ್ ಬಾಪ್ಪ. ಅಜ್ಜಿ ಕರ್ದದ್ದನ್ನ ಕೇಳಿಸ್ಕೊಂಡು ನಮ್ಕು ಅಲ್ಲಿಗೆ ಬರ್ತಾನೆ.
ಹಾ ಅಮ್ಮ, ಹೇಳಿ, ನಿಮ್ಮ ಈ ಟೀ ಅಂಗಡಿ ವ್ಯಾಪಾರ ಹೇಗ್ ನಡೀತಾ ಇದೆ?
ಅಂಗಡಿ ಅಂತೂ ಚೆನ್ನಾಗೇ ನಡೀತಿದ್ಯಪ್ಪ, ಆದ್ರೆ ಈ ಫಾರಿನರ್ಸ್ ಹೇಳ್ತಾ ಇದ್ರು ಅವ್ರಿಗೆ ಟೀ ಜೊತೆ ತಿನ್ನೋಕೆ ನಮ್ಕೀನ್ ಬೇಕಂತೆ, ಇಲ್ಲ ಅಂದ್ರೆ ಅವರು ಟೀನೇ ಕುಡಿಯೋದಿಲ್ಲ ಅಂತ ಹೇಳಿದ್ರು. ಈಗ ನೀನೇ ಹೇಳಪ್ಪ, ನಾನ್ ಎಲ್ಲಿಂದ ತರ್ಲಿ ಆ ನಮ್ಕೀನ್?
ನಮ್ಕಿನ್ ಮಾರ್ಕೆಟಲ್ಲಿ ಸಿಗೋದು ಅಮ್ಮ, ಅದು ತುಂಬಾನೇ ದುಬಾರಿ.
ಆಯ್ತಪ್ಪ, ತಗೋ, ನಾನೊಂದ್ ಸ್ವಲ್ಪ ದುಡ್ಡಿಟ್ಟಿದ್ದೀನಿ, ನೀನು ಮಾರ್ಕೆಟ್ಗೋಗಿ ನಮ್ಕಿನ್ ತಗೊಂಡ್ ಬಂದ್ಬಿಡು. ನಮ್ಕು ಅಜ್ಜಿ ಹತ್ರ ದುಡ್ಡು ಇಸ್ಕೊಂಡು ನಮ್ಕಿನ್ ತರೋದಕ್ಕೆ ಮಾರ್ಕೆಟ್ ಕಡೆಗೆ ಹೋಗ್ತಾನೆ. ದಿನ ಇಡೀ ನಡ್ಕೊಂಡ್ ಬಂದ್ಮೇಲೆ ಸಂಜೆ ಅಷ್ಟೊತ್ತಿಗೆ ಅವನು ಮಾರ್ಕೆಟ್ ತಲುಪ್ತಾನೆ. ಮತ್ತೆ ಅವನು ವಾಪಸ್ ಬರೋ ಅಷ್ಟ್ರಲ್ಲಿ ಕತ್ಲಾಗ್ಬಿಡತ್ತೆ. ಅವನು ಮಾರ್ಕೆಟಿಂದ ಅರ್ಧ ರಾತ್ರಿಯಲ್ಲಿ ನಮ್ಕಿನ್ ತಗೊಂಡು ಮನೆಗ್ ಬರ್ತಾನೆ.
ತುಂಬಾನೇ ರಾತ್ರಿ ಆಗಿದೆ, ಅಮ್ಮ ಮಲಗಿರ್ಬೇಕು. ಬೆಳಿಗ್ಗೆ ಎದ್ದು ಈ ನಮ್ಕೀನ್ನ ಅಮ್ಮಂಗೆ ಕೊಟ್ಬಿಡ್ತೀನಿ.
ನಮ್ಕು ಮಲಗ್ಬಿಡ್ತಾನೆ. ಮತ್ತೆ ಬೆಳಗ್ಗೆ ಆದ್ಮೇಲೆ ಅಜ್ಜಿ ಹತ್ರ ಬಂದು ಆ ನಮ್ಕಿನ್ನ ಕೊಡ್ತಾನೆ.
ಇದ್ ತಗೋ ಅಮ್ಮ, ನಿಮ್ಮ ಈ ನಮ್ಕೀನ್.
ಅಜ್ಜಿ ಆ ನಮ್ಕೀನ್ ಪ್ಯಾಕೆಟ್ಗಳನ್ನ ತನ್ ಕೈಯಲ್ಲಿ ತಗೋತಾಳೆ. ಇದೇನಪ್ಪ ನಮ್ಕು, ಇದು ತುಂಬಾ ಕಡಿಮೆ ಇದೆಯಲ್ಲ, ನೀನು ಮತ್ತೆ ನಿನ್ ಮನೆಯವರು ರಾತ್ರಿ ಇದನ್ನ ತಿಂದ್ಬಿಟ್ರಾ ಏನೋ?
ಇಲ್ಲ ಅಮ್ಮ, ನೀವೇನಿಂತ ಮಾತಾಡ್ತಾ ಇದ್ದೀರಾ? ನಾನ್ಯಾಕೆ ನಿಮ್ಮ ನಮ್ಕೀನ್ನ ತಿನ್ಲಿ? ನೀವು ನನಗೆ ಎಷ್ಟು ದುಡ್ಡು ಕೊಟ್ಟಿದ್ದೀರೋ ಅದೆಲ್ಲ ಕೊಟ್ಟು ತಂದಿದ್ದೀನಿ.
ಇಷ್ಟು ದುಡ್ಡಲ್ಲಿ ಇಷ್ಟೇ ನಮ್ಕಿನ ಬರೋದು?
ಹಾ ಅಮ್ಮ, ನಮ್ಕೀನ್ ಬೆಲೆ ತುಂಬಾನೇ ಜಾಸ್ತಿ. ನಿಮ್ಗೆ ಒಂದು ವಾರದಲ್ಲಿ ಟೀ ಮಾರಿ ಎಷ್ಟು ದುಡ್ಡು ಬರುತ್ತೋ ಅಷ್ಟೇ ದುಡ್ಡು ಇಬ್ರು ಗ್ರಾಹಕರಿಗೆ ಟೀ ಜೊತೆ ಈ ನಮ್ಕೀನ್ನ ಕೊಟ್ರೆ ಬರುತ್ತೆ.
ಹಾಗಾದ್ರೆ ನಾನು ನನ್ನ ಟೀ ಅಂಗಡಿನ ಮುಚ್ಚಬೇಕಾಗತ್ತೋ ಏನೋ?
ಇಲ್ಲ ಅಮ್ಮ, ನಾನೇನಾದ್ರೂ ಒಂದು ಉಪಾಯ ಮಾಡ್ತೀನಿ. ಯಾಕಂದ್ರೆ ಊರಲ್ಲಿ ಎಷ್ಟು ಟೀ ಅಂಗಡಿ ಇದೆಯೋ ಅವ್ರೆಲ್ರಿಗೂ ಇದು ಉಪಯೋಗ ಆಗುತ್ತೆ.
ಊರಲ್ಲಿ ಮತ್ತೆ ಇನ್ನೊಂದು ಪಂಚಾಯ್ತಿ ಆಗತ್ತೆ. ಮತ್ತೆ ಎಲ್ಲ ಜನ ಸೇರ್ಕೊಂಡು ಒಂದು ನಿರ್ಣಯಕ್ಕೆ ಬರ್ತಾರೆ. ಹೇಗೆ ಬೇರೆ ರೀತಿಲಿ ಎಲ್ಲಾ ವ್ಯವಸಾಯ ಆಗತ್ತೋ ಅದೇ ರೀತಿ ನಮ್ಕಿನ್ ವ್ಯವಸಾಯ ಕೂಡ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಹೌದೌದು, ಇದು ತುಂಬಾ ಒಳ್ಳೆ ಮಾತು. ನಾವಿನ್ಮೇಲೆ ನಮ್ಕಿನ್ನ ಕೂಡ ವ್ಯವಸಾಯ ಮಾಡೋಣ. ಮತ್ತೆ ಈ ಸಾರಿ ಈ ಊರಿನ ಎಲ್ಲಾ ಜನರು ಅವರವರು ಉಳಿಸಿಟ್ಟಿರುವಂತ ದುಡ್ಡನ್ನ ತಗೊಂಡು ಮಾರ್ಕೆಟಿಂದ ನಮ್ಕಿನ್ ತಗೊಂಡ್ ಬರ್ತಾರೆ. ಮತ್ತೆ ಅವರವರ ಜಮೀನಲ್ಲಿ ಬಿತ್ತುತ್ತಾರೆ. ಆದ್ರೆ ಅವರ ಜಮೀನ್ಗಳಲ್ಲಿ ನಮ್ಕಿನ್ ಬೆಳೆಯೋದಿಲ್ಲ. ಇದನ್ನ ನೋಡಿ ಎಲ್ಲ ಜನರು ತುಂಬಾ ನಿರಾಶರಾಗ್ತಾರೆ. ನೀವೆಲ್ಲ ಯಾಕೆಷ್ಟು ನಿರಾಶರಾಗ್ತೀರಾ? ಮರ್ತ್ ಹೋಗ್ಬಿಟ್ರಾ? ಯಾವಾಗ ಈ ಊರಲ್ಲಿ ಏನೂ ಇರ್ಲಿಲ್ವಲ್ಲ, ಆಗ ನಾವೆಲ್ಲ ನಮ್ ಕೈಯಿಂದಾನೇ ಈ ಭೂಮಿನ ಉತ್ತು ವ್ಯವಸಾಯ ಮಾಡಿದ್ವಿ. ಮತ್ತೆ ಒಂದೊಂದು ಜಮೀನ್ ಮಾಡೋ ಅಷ್ಟ್ರಲ್ಲಿ ಒಂದು ತಿಂಗಳು ಆಗ್ತಾ ಇತ್ತು.
ಇಲ್ಲ ಅಮ್ಮ, ನಾವೇನು ಮರ್ತಿಲ್ಲ. ನಮ್ಮಿ ಹೊಲದಲ್ಲಿ ನಮ್ಕೀನ್ ಬೆಳೀತಾ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಹೇಳಿ?
ಸರಿ, ನಾನು ಈ ಸಮಸ್ಯೆಗೆ ಪರಿಹಾರಕ್ಕೋಸ್ಕರ ಗುರೂಜಿ ಹತ್ರ ಹೋಗ್ತೀನಿ. ನನಗೆ ಒಬ್ರು ಗುರೂಜಿ ಗೊತ್ತಿದ್ದಾರೆ, ಅವರು ಖಂಡಿತ ನಮ್ಗೆ ಸಹಾಯ ಮಾಡ್ತಾರೆ.
ಅಜ್ಜಿ ಅಲ್ಲಿಂದ ಸೀದಾ ಗುರೂಜಿಗಳತ್ರ ಬರ್ತಾರೆ. ಅವರು ಬೆಟ್ಟದ ತುದಿಯಲ್ಲಿ ಒಂದು ಗುಹೆ ಒಳಗೆ ಸಾಧನೆ ಮಾಡ್ತಾ ಇರ್ತಾರೆ. ಅಜ್ಜಿ ಅವ್ರಿಗೆ ಅವರ ಸಮಸ್ಯೆಯನ್ನ ಹೇಳ್ತಾರೆ. ಆಗ ಆ ಗುರೂಜಿ ಅವ್ರಿಗೆ ಒಂದು ಉಪಾಯ ಹೇಳ್ತಾರೆ. ಮತ್ತೆ ಅಜ್ಜಿ ಆ ಉಪಾಯ ತಗೊಂಡು ಊರಿಗೆ ಬಂದ್ಬಿಡ್ತಾರೆ. ಗುರೂಜಿಯವರು ಕಲಶದ ಬಗ್ಗೆ ಹೇಳಿದ್ದಾರೆ. ಅದು ಊರಿಂದ ಆಚೆ ಕಾಡಲ್ಲಿ ಒಂದು ದೊಡ್ಡ ಜಲಪಾತದ ಕೆಳಗಡೆ ಇದೆಯಂತೆ. ಆ ಜಲಪಾತದ ಕೆಳಗಡೆಯಿಂದ ನಾವು ಆ ಕಳಶ ತಗೊಂಡು ಬಂದ್ರೆ ನಾವು ನಮ್ಕಿನ್ನ ನಮ್ಮ ಹೊಲದಲ್ಲಿ ಬೆಳೀಬಹುದು.
ಆದ್ರೆ ಅಮ್ಮ, ಆ ಕಳಶಕ್ಕೂ ಮತ್ತೆ ನಮ್ಕಿನ ವ್ಯವಸಾಯಕ್ಕೂ ಏನ್ ಸಂಬಂಧ ಇದೆ?
ಆ ಕಳಶದಲ್ಲಿ ಅರಬ್ ಸಾಗರದ ಉಪ್ಪಿನ ನೀರು ಇದೆಯಂತೆ. ಆ ಕಳಶದಲ್ಲಿರೋ ನೀರನ್ನ ನಾವು ನಮ್ ಜಮೀನ್ಗೆ ಹಾಕಿದ್ರೆ ಆಗ ನಾವು ನಮ್ ಜಮೀನಲ್ಲಿ ನಮ್ಕೇನ್ ಬೆಳೆಸ್ಬಹುದು.
ಸರಿ ಅಮ್ಮ, ನಾವ್ ಇವತ್ತೇ ಆ ಕಳಶನ ತಗೊಂಡ್ ಬರೋದಕ್ಕೆ ಹೋಗೋಣ. ಮತ್ತೆ ನೀವು ಕೂಡ ನಮ್ ಜೊತೆಗೆ ಬರ್ಬೇಕು.
ಊರಿನ ಎಲ್ಲಾ ಜನರು ಆ ಅಜ್ಜಿ ಜೊತೆ ಕಾಡಿನ ಕಡೆಗೆ ಹೊರಟ್ಬಿಡ್ತಾರೆ. ಸ್ವಲ್ಪ ಹೊತ್ತು ನಡ್ಕೊಂಡು ಹೋದ್ಮೇಲೆ ಅವ್ರೆಲ್ರೂ ಆ ಜಲಪಾತದ ಹತ್ರ ತಲುಪ್ಬಿಡ್ತಾರೆ. ಇದು ಅದೇ ಜಲಪಾತನಪ್ಪ, ಇದ್ರ ಬಗ್ಗೆನೇ ಗುರೂಜಿ ಹೇಳಿದ್ದು. ಅಲ್ನೋಡು, ಅಲ್ಲಿ ಕೆಳಗಡೆ ಕಳಶ ಕಾಣಿಸ್ತಾ ಇದೆ. ನಮ್ಕು ಕಳಶ ತಗೊಳ್ಳೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾನೆ. ಆದ್ರೆ ಜಲಪಾತದ ನೀರಿಂದ ಅವನು ಅಲ್ಲೇ ಕೊಚ್ಚ ಹೋಗ್ತಾನೆ. ಇದನ್ನ ನೋಡಿ ಊರಿನ ಜನಕ್ಕೆ ತುಂಬಾ ಚಿಂತೆ ಆಗತ್ತೆ. ನನಗನ್ಸತ್ತೆ ನಾವು ಮೊದ್ಲು ಜಲಪಾತದ ದಿಕ್ಕನ್ನ ಬದಲಾಯಿಸ್ಬೇಕು.
ಆದ್ರೆ ಇದಂತೂ ತುಂಬಾ ಕಷ್ಟವಾದ ಕೆಲಸ ಅಮ್ಮ.
ನಮ್ಗೂ ಸುಲಭವಾದ ಕೆಲ್ಸ ಮಾಡಿ ಅಭ್ಯಾಸ ಇಲ್ವಲ್ಲಪ್ಪ. ಮತ್ತೆ ಅದು ಅಲ್ದೆ ಕಳಶ ಸಿಕ್ಕಿದ್ಮೇಲೆ ನಮ್ಮೆಲ್ರ ಜೀವನ ತುಂಬಾನೇ ಸುಲಭ ಆಗ್ಬಿಡತ್ತೆ. ಬನ್ನಿ, ಎಲ್ಲ ಬನ್ನಿ. ಅಜ್ಜಿ ಮತ್ತೆ ಊರಿನ ಜನ ಎಲ್ಲ ಸೇರ್ಕೊಂಡು ಜಲಪಾತದ ಹತ್ರ ಹಾರೆ ಪಿಕಾಸಿ ತಗೊಂಡು ಮಣ್ಣನ್ನ ಕೆತ್ತೋದಕ್ಕೆ ಶುರು ಮಾಡ್ಬಿಡ್ತಾರೆ. ಮತ್ತೆ ಗುಂಡಿ ತೋಡಿ ಜಲಪಾತದ ದಿಕ್ಕನ್ನೇ ಬದಲಾಯಿಸ್ಬಿಡ್ತಾರೆ. ಇದ್ರ ನಂತರ ನಮ್ಕು ಹೋಗಿ ಕಳಶಾನ ಎತ್ಕೊಂಡು ಬಂದ್ಬಿಡ್ತಾನೆ.
ಇದ್ ತಗೊಳ್ಳಿ ಅಮ್ಮ, ನಿಮ್ಮ ಕಳಶ.
ಇದು ನನ್ ಒಬ್ಬಳ ಕಳಶ ಅಲ್ಲಪ್ಪ, ಇದ್ರ ಒಳಗಡೆ ಇರೋ ಜಾದು ಉಪ್ಪಿನ ನೀರು ಊರಿನ ಎಲ್ಲ ಜನಕ್ಕೂ ಸರಿಯಾಗಿ ಸಿಗ್ಬೇಕು. ಯಾಕೆಂದ್ರೆ ಎಲ್ರೂ ಈ ನೀರನ್ನ ಅವ್ರವ್ರ ಜಮೀನಲ್ಲಿ ಹಾಕ್ಬೇಕು. ಎಲ್ಲಾ ಜನ ಆ ಕಳಶದಲ್ಲಿರೋ ನೀರನ್ನ ತಮ್ ತಮ್ ಜಮೀನಲ್ಲಿ ಹಾಕ್ತಾರೆ. ಆಗ ಅವರ ಜಮೀನಲ್ಲಿ ನಮ್ಕೀನ್ ಬೆಳೆದ್ಬಿಡತ್ತೆ. ಅದಂತೂ ತಿನ್ನೋದಕ್ಕೆ ತುಂಬಾನೇ ತುಂಬಾನೇ ಚೆನ್ನಾಗಿರತ್ತೆ. ಈಗ ಯಾರೇ ಫಾರಿನರ್ಸ್ ಅಲ್ಲಿ ಸುತ್ತಾಡಕ್ಕೆ ಬಂದ್ರೂ ಅವ್ರಿಗೆ ಟೀ ಜೊತೆ ಆ ನಮ್ಕೀನನ್ನ ಕೊಡ್ತಾರೆ. ಅದಕ್ಕೆ ಬದ್ಲಾಗಿ ಅವರು ಊರಿನ ಜನಕ್ಕೆ ತುಂಬಾ ಜಾಸ್ತಿ ದುಡ್ಡು ಕೊಡ್ತಾರೆ. ಮತ್ತೆ ನಿಧಾನವಾಗಿ ಆ ಊರಲ್ಲಿ ಬೆಳವಣಿಗೆ ಜಾಸ್ತಿ ಆಗತ್ತೆ.
Koo Koo T V.